ಸಾಕ್ಷಿಯಾಗುವೆ ಗಜಲ ನೆಲೆಯ ಸಂಗಮಕ್ಕೆ, ಅಕ್ಷಿ ತೆರೆಸುವ ಗಜಲ ಕವಿಯ ಸಂಗಮಕ್ಕೆ. ಹಲವು ಹಿರಿ ತಲೆಗಳಲ್ಲಿ ಬಹಳವಿದೆ ಜ್ಞಾನ, ಕೆಲವು ಅಂಜಲಿ ಸಾಕು ಎದೆಯ ಸಂಗಮಕ್ಕೆ. ಪ್ರತಿಯೊಬ್ಬರದು ಬೇರೆ ಬೇರೆ ತರಹದ ಭಾವ, ಮತಿಯ ಸಾಣೆಗೆ ಇಡುವ ಕಲೆಯ ಸಂಗಮಕ್ಕೆ. ಕಲಬುರ್ಗಿ ಇತಿಹಾಸ ದೂರಂತೆ ಗಜಲ ಕ್ರಾಂತಿಗೆ, ಅಲರು ಪಸರಿಸಿ ಶಾಯರಿ ಬಲೆಯ ಸಂಗಮಕ್ಕೆ. ಬೊಗಳಿದರೆ ರಾಗ, ಉಗುಳಿದರೆ ರೋಗ, ಸುರೇಶ ಹೊಗಳಿಕೆಯ ಬದಿಗಿರಿಸಿ ಸವಿಯ ಸಂಗಮಕ್ಕೆ. ವೇದಿಕೆಯ ಮೇಲಿರುವ ನನ್ನ ಮಾತೃ ಸಮಾನರಾದಂಥ ಪ್ರಭಾವತಿ ದೇಸಾಯಿಯವರೇ ಹಾಗೂ ಆತ್ಮೀಯ ಸರ್ವ ಹೆಸರು ಹೇಳ್ತಾ ಹೋಗುವುದಿಲ್ಲ, ಎಲ್ಲ ನನ್ನ ಗಜಲ್ ಮಿತ್ರರೇ, ನನ್ನ ಎದುರು ಆಸೀನರಾಗಿರುವ ಎಲ್ಲ ಗಜಲ್ ಸಾಹಿತ್ಯ ಹಾಗೂ ಇತರ ಸಾಹಿತ್ಯ ಅಭಿಮಾನಿಗಳೇ, ನನ್ನ ಅತಿ ಪ್ರೀತಿಯ ಆಕಾಶವಾಣಿಯ ಸದಾನಂದ ಪೆರ್ಲಾರವರೇ, ನಿಮ್ಮನ್ನು ನೋಡಿ ನನಗೆ ಖುಷಿ ಹೆಚ್ಚಾಗಿದೆ. ಇಲ್ಲಿ ಬೆಳವಣಿಗೆ ಬಗ್ಗೆ ಹೇಳಲಿಕ್ಕೇನಿಲ್ಲ, ನಿನ್ನೆಯಿಂದ ಅದೇ ಕೆಲಸ ಆಗ್ತಾ ಉಂಟು. ಪ್ರ ಪ್ರಭಾವತಿ ದೇಸಾಯಿಯವರ ಮಾತಿನಿಂದಲೇ ಎತ್ತಣ ಕೋಗಿಲೆ ಎತ್ತಣ ಮಾಮರ, ಎತ್ತಣ ಪರ್ಷ್ಯ ಎತ್ತಣ ಕ ಕರ್ನಾಟಕ, ಎತ್ತಣ ಗಜಲು ಎತ್ತಣ ಭಾರತ. ಆದರೂ ಅತ್ತಣ ಇದ್ದ ಕೋಗಿಲೆ ಇತ್ತಣದ ಮಾಮರದಲ್ಲಿ ಬಂದು ಕುಳಿತಿದೆಯಲ್ಲ, ಅದು ಈ ಹೆಜ್ಜೆಯ ಗುರುತು. ಅನುಸಂಧಾನ, ಇಲ್ಲದ್ದನ್ನು ಹುಡುಕುವುದು. ನಾವು ರಿಸರ್ಚ್ ಅಂತ ಮಾಡ್ತೇವೆ, ಪಿ ಜಿ ಮಾಡ್ತೇವೆ, ಪಿ ಎಚ್ ಡಿ ಮಾಡ್ತೇವೆ, ಇದ್ದದ್ದನ್ನೇ ಹುಡುಕುವುದು. ಆ ಇದ್ದದ್ದನ್ನು ಹುಡುಕಿ ತೆಗೆದು ಹೆಕ್ಕಿ ಅದನ್ನು ನಿಮಗೆ ತೋರಿಸುವುದು. ಹಾಗೆಯೇ ಆಶ್ರಯ ಆಶ್ರಯಿ ಭಾವ, ಆಶ್ರಯ ಆಶ್ರಯಿ ಭಾವವನ್ನು ಹೊಂದಿದಂತಹ, ಅವಿನಾಭಾವ ಸಂಬಂಧವನ್ನು ಹೊಂದಿದಂತಹ ಒಂದು ಅನುಸಂಧಾನ ಪ್ರಾಯಶಃ ಅಲ್ಲಿ ಮಧ್ಯಪ್ರಾಚ್ಯದ ಕಾವ್ಯದ ರೂಪ ಭಾರತದಲ್ಲಿ ಒಂದು ಒಂದು ಸಾವಿರ ವರ್ಷಗಳ ಕಾಲ ಶ್ರೀಮಂತವಾದ ಇತಿಹಾಸವನ್ನು ಹೊಂದಿದೆ ಅಂತ ಇತಿಹಾಸಕಾರರು ಹೇಳ್ತಾರೆ. ಪರ್ಷಿಯನ್ ಮಾತನಾಡುವ ಮುಸ್ಲಿಂ ಮುಸ್ಲಿಂ ಆಡಳಿತದಾರರು ಮತ್ತು ಕವಿಗಳಾದ ಪದ್ನಿಯ ಮಹಮ್ಮದ್ ಹಾಗೂ ಅಮೀರ್ ಖಸ್ರು ಅವರಿಂದ ಗಜಲನ್ನು ಭಾರತಕ್ಕೆ ಪರಿಚಯಿಸಲಾಯಿತು ಅಂತ ಹೇಳ್ತಾರೆ. ದೆಹಲಿ ಸುಲ್ತಾನೇಟ್ ಸುಮಾರು ಹದಿನಾಲ್ಕನೇ ಶತಮಾನ ಖುಸ್ರು ಮತ್ತು ಹಸನ್ ದೆಹ್ವಿಯಂತಹ ಕವಿಗಳೊಂದಿಗೆ ದೆಹಲಿಯ ರಾಜಮನೆತನದಲ್ಲಿ ಗಜಲ್ ಪ್ರವರ್ಧಮಾನಕ್ಕೆ ಬಂದಿತು ಅಂತೇಳಿ. ಪ್ರಾಯಶಃ ಈ ಗಜಲ್ ಅನ್ನುವಂಥದ್ದು ಒಂದು ಶಾಯರಿಯೂ ಹೌದು. ಶಾಯರಿಯನ್ನೇ ಪೋಣಿಸಿ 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 ಅದಕ್ಕೊಂದು ಚೌಕಟ್ಟನ್ನು ಕೊಟ್ಟು ಆ ಚೌಕಟ್ಟಿನಲ್ಲಿ ಕಾಫಿಯ ರದೀಫ್ ಎಲ್ಲ ಇಟ್ಟು ಯಾವುದೋ ಒಂದು ವಿಷಯ ವಿಷಯವನ್ನು ವಿಶದೀಕರಿಸುವ ಒಂದು ಸಾಹಿತ್ಯ ಪ್ರಕಾರವಾಗಿ ಅದು ಜನಪ್ರಿಯಗೊಂಡಿರಬಹುದು. ಪ್ರಾಯಶಃ ಮೊಘಲ್ ಯುಗದಲ್ಲಿ ಮಿರ್ಜಾ ಗಾಲಿಬ್, ಮಿರ್ತಾ ಕಿಮಿರ್, ಫೈಜ್ ಅಹ್ಮದ್ ಫೈಜ್ ಅವರಂಥ ಕವಿಗಳೊಂದಿಗೆ ಗಜಲ್ ಹೊಸ ಎತ್ತರವನ್ನು ಹೊಂದಿತು. ಉರ್ದು ಸಾಹಿತ್ಯದ ಅವಿಭಾಜ್ಯ ಅಂಗವಾಯಿತು. ಅನಂತರ ಪ್ರಾದೇಶಿಕ ಪ್ರಭಾವಕ್ಕೊಳಗಾಗಿ ಬಂಗಾಳಿ ಗಜಲ್, ಸಿಂಧಿ ಗಜಲ್, ಟಾಗೋರ್ ಅವರದ್ದಿರ್ಬೋದು ಬಂಗಾಳಿ, ಶಾಹ್ ಅಬ್ದುಲ್ ಲತೀಫ್ ಅವರದ್ದು ಗ ಸಿಂಧಿ ಇರ್ಬೋದು, ಇಂಥ ವಿಶಿಷ್ಟ ರೂಪಗಳನ್ನು ಸೃಷ್ಟಿಸಿತು. ಅನಂತರ ಮುಂದುವರಿದು ಶಾಂತರಸರು ಅದನ್ನು ಕನ್ನಡಕ್ಕೆ ಸಹ ತಂದರು. ಅನಂತರ ನೀವೆಲ್ಲ ಕಾಂತರಸರು ಇದನ್ನು ಮತ್ತಷ್ಟು ಅಭಿವೃದ್ಧಿಪಡಿಸ್ತಾ ಇದ್ದೀರಿ. ಆಧುನಿಕ ಗಜಲ್ ಸುಮಾರು ಇಪ್ಪತ್ತನೇ ಶತಮಾನದ ಉತ್ತರಾರ್ಧದಿಂದ ಇಂದಿನವರೆಗೆ ಗುಲ್ಜಾರ್ ಇರ್ಬೋದು, ಜಾವೇದ್ ಅರ್ ಅಖ್ತರ್ ಇರ್ಬೋದು, ಅಥವಾ ಇನ್ನಿತರ ಅನೇಕರಿದ್ದಾರೆ, ಅವರ ಮೂಲಕ ಸಂಯೋಜನೆಗೊಂಡು ವಿಕಸನಗೊಳ್ತಾ ಇರಬಹುದು. ಹಾಗಿರ್ತಾ ಈ ಗಜಲ್, ನಜಮ್ ಹಾಗೆಯೇ ಕಸೀದ ಇತ್ಯಾದಿಗಳಿಂದ ಸ್ವಲ್ಪ ಭಿನ್ನವಾಗಿ, ಆದರೆ ಹೆಚ್ಚು ಒತ್ತು ಕೊಡುವ ಒಂದು ಕಾವ್ಯವಾಗಿ ಪ್ರತಿನಿಧಿಸಲ್ಪಡ್ತದೆ. ಪ್ರಾಯಶಃ ಅನೇಕ ಕಾವ್ಯಗಳಲ್ಲಿ ಗಜಲ್ನ ಅರ್ಧರ್ಧ ಇದೆ. ನಾವು ಗೋಪಾಲಕೃಷ್ಣ ಅಡಿಗರ ಕವನ ನೋಡ್ಬೋದು, ಕುವೆಂಪು ಅವರದ್ದು ನೋಡ್ಬೋದು. ಅದರಲ್ಲಿ ಹುಡುಕಿದರೆ ಅದನ್ನು ಗಜಲ್ ಮಾಡಲಿಕ್ಕೆ ಹೆಚ್ಚು ಕಷ್ಟ ಇಲ್ಲ ಅನ್ನುವಂಥ ರೀತಿಯ ಕವನಗಳನ್ನು ನಾನು ಸಾಕಷ್ಟು ನೋಡಿದ್ದೇನೆ. ಹಾಗಾದರೆ ಗಜಲ್ನಲ್ಲಿ ವಿಶೇಷ ಏನು? ಆ ಒಂದು ವಿಶೇಷತೆಯನ್ನು ಮಾತ್ರ ಹೆಕ್ಕಿ ಇಲ್ಲಿಗೆ ಫಿಕ್ಸ್ ಮಾಡಿ ಪ್ಲಾಸ್ಟಿಕ್ ಸರ್ಜರಿ ಮಾಡೋದು. ನಾವು ಈ ಕವನಕ್ಕೆ ಒಂದು ಪ್ಲಾಸ್ಟಿಕ್ ಸರ್ಜರಿ ಮಾಡೋದು. ಹಾಗೆ ಮಾಡುವಂಥ ಒಂದು ಸಾಹಸಕ್ಕೆ ಭಾರತೀಯ ಭಾರತದಲ್ಲಿ ನಮ್ಮ ಭಾರತೀಯರು ಆ ಉರ್ದು ಉರ್ದುವಿಂದ ಬಂದಂಥ ಸಾಹಿತ್ಯವನ್ನು ಮಾಡಿ ಅದು ಬೆಳವಣಿಗೆ ಆಯಿತು. ಈಗ ಹೆಜ್ಜೆ ಹಾದಿ ಅಂದರೆ ಹಾಗೆ ಹೆಜ್ಜೆ ಹೇಗೆ ಸಿಗುವುದು? ನಾವು ಹುಡುಕುತ್ತಾ ಹೋದಾಗ ಹೆಜ್ಜೆ ಸಿಗುವುದು. ಸುರಂಗ ಮಾರ್ಗದಲ್ಲಿ ಹೋಗುವಾಗ ಟಾರ್ಚ್ ಹಿಡಿಬೇಕು. ಟಾರ್ಚ್ ಹಿಡಿದು ನಡೀತಾ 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 ಹೋದಾಗ ನಾವು ಮುಂದೆ ಹೋಗ್ತೇವೆ. ಹಾಗಾಗಿಯೇ ಆ ದಾರಿ ತಪ್ಪಬಾರ್ದು. ದಾರಿ ತಪ್ಪಿದಾಗ ನಮ್ಮ ಏನಾಗ್ತದೆ, ನಾವು ಗಜಲಿನ ಕಡೆಗೆ ಹೋಗುವುದಿಲ್ಲ. ಹಾಗಾಗಿ ಈ ಗಜಲ್ನ ಹಾದಿ ಹೇಗಿತ್ತು, ಪರ್ಷಿಯಾದಲ್ಲಿ ಹುಟ್ಟಿದ ಆ ಇದು ಹೇಗಿದೆಯೋ ಅದೇ ತರಹವೇ ಬಂದು ಬದಲಾವಣೆ ತರ್ಬೋದು. ಹೇಗೆ ಅಂದರೆ ಕಾವ್ಯಮಯವಾಗಿ, ಆದರೆ ನಿಯಮಗಳನ್ನು ಒಡೆಯದೆ ಅನ್ನುವಂಥ ಒಂದು ದೃಷ್ಟಿಕೋನದಿಂದ. ಅನಂತರ ಇವನ್ ನಮ್ಮ ಇವರು ಲಕ್ಷ್ಮಣರಾವ್ ಸಹ ಬರೆದಿದ್ದಾರೆ, ಸಿನಿಮಾದಲ್ಲಿ ಆಗಿದೆ, ಕನ್ನಡ ಸಿನಿಮಾದಲ್ಲಿ ಆಗಿದೆ ಅದು. ಹಾಗೆ ಅನೇಕ. ಆದರೆ ಭಾವಗೀತೆ ಅದು, ಅದನ್ನು ಭಾವಗೀತೆಯಾಗಿ ಚಂದಕ್ಕೆ ಆಡಲಿಕ್ಕೆ ಆಗ್ತದೆ. ಓ, ಇದು ಗಜಲ್ ಅಲ್ಲ, ಇದು ಭಾವಗೀತೆ ಆಗುವುದಿಲ್ಲ. ಹಾಗಾಗಿಯೇ ಗಜಲ್ ಗಜಲ್ನ ರೂಪದಲ್ಲೇ ಬರುವ ಹಾಗೆ. ಈಗ ಶ್ರೀದೇವಿಯವರು ಇದ್ದಾರೆ, ಜುಗುಲ್ಲೆ ಮಾಡ್ತಾರೆ ಅವರು, ಜಗಳ ಆಡ್ತಾರೆ ಜ ಗಜಲ್ನೊಟ್ಟಿಗೆ. ಆ ರೀತಿಯ ಆ ಒಂದು ಗಜಲ್ನ ಹೆಜ್ಜೆ ಹೇಗೆ ಬಂತು ಅಂದರೆ ಹೀಗೆ ಕಿವಿಯಿಂದ ಕಿವಿಗೆ, ರಾಜನ್ ಕಿವಿ ಕತ್ತೆ ಕಿವಿ ಅಂತ ಒಂದು ಕತೆ ಇದೆ. ಹಾಗೆಯೇ ಇದು ಗಜಲಿನ ಕಿವಿ. ಆ ಗಜಲು ಆಸ್ವಾದನೆಗೊಳ್ಳುತ್ತಾ ಗೊಳ್ಳುತ್ತಾ ಗೊಳ್ಳುತ್ತಾ ನಾನು ಬದಲಾವಣೆ ತರುತ್ತೇನೆ ಅಂತೇಳಿ ರೂಪ ಕೆಡಿಸದೆ ಮುಂದೆ ಕೊಂಡೋದ ರೀತಿಯಲ್ಲಿ ಇಲ್ಲಿ ಸಹ ಕಾಲಿಟ್ಟಿದೆ. ಈ ಕರ್ನಾಟಕದಲ್ಲಿ ಪ್ರಾಯಶಃ ಈ ಗಜಲ್ ಅನ್ನುವಂಥ ಶಬ್ದವನ್ನು ಕೇಳಿದ್ದೇ ಈಗ ಇತ್ತೀಚೆಗೆ. ಇಲ್ಲದಿದ್ದರೆ ಗಜಲ್ ಅನ್ನುವಂಥದ್ದು ನಮಗೆ ತಲೆಗೆ ಓಡ್ತಾ ಇದ್ದದ್ದೇ ಇದರದ್ದು ಆಸ್ಥಾನದ ಒಂದು ಇತ್ಯಾ ಕವಿಗಳಿಂದ ಮಾಡಲ್ಪಡುವಂಥ ಗೀತೆಗಳು. ಹಾಗೆ ಇದ್ದದ್ದನ್ನು ಏನಾಯಿತು ಈಗ ಒಂದು ವಿಷಯ ಸಾಮಾನ್ಯವಾಗಿ ಏನಾಗುತ್ತೆ ಗೊತ್ತುಂಟಾ, ಡಿಮಿನಿಷಿಂಗ್ ಮಾರ್ಜಿನಲ್ ಯುಟಿಲಿಟಿ ಅಂತ ಎಕನಾಮಿಕ್ಸ್ನಲ್ಲಿದೆ. ಒಂದು ವಸ್ತುವನ್ನು ತಿಂದು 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 ಆಗುವಾಗ ಅದು ಬೇಡ ಅಂತ ಆಗುವುದು. ಹಾಗಾಗಿ ಕತೆ, ಕವನ, ಚುಟುಕ ಇತ್ಯಾದಿ ಅದು ಡಿಮಿನಿಷಿಂಗ್ ಮಾರ್ಜಿನಲ್ ಯುಟಿಲಿಟಿಗೆ ಬಂದಾಗ ಈ ಕವಿ ಅನ್ನುವಂಥ ಒಬ್ಬ ಅಧಿಕ ಪ್ರಸಂಗಿ ಏನು ಮಾಡ್ತಾನೆ ಗೊತ್ತುಂಟಾ, ಇನ್ನೊಂದು ಕಡೆಗೆ ಕಾಲಿಡ್ತಾನೆ. ಹಾಗೆ ಕಾಲಿಡುವಾಗ ಅವ ಗಜಲ್ಗೆ ಕಾಲಿಟ್ಟ. ಎಲ್ಲರೂ ಭಾವಗೀತೆ ಬರೀತಾರೆ, ನಾನು ಗಜಲ್ ಬರೀತೇನೆ, ನಾನು ನಾನು ಅಂಥದ್ದೇ ಒಬ್ಬ ಮೂರ್ಖ, ಸುಮಾರು ಎಂಬ ಹಲವಾರು ಬರೆದವ. ಆ ಹಾಗೆಯೂ ಇದು ಗಜಲ್ ಬೆಳವಣಿಗೆ. ನಾನು ಹಾದಿಯ ಬಗ್ಗೆ ಹೇಳ್ತಾ ಇದ್ದೇನೆ. ಹಾಗಾಗಿ ಈ ರೀತಿಯ ಹಾದಿ ಬಂತು. ಆದರೆ ಅದು ಏನಾಯಿತು, ಒಳ್ಳೆಯ ವಾತಾವರಣವನ್ನು ಕೊಟ್ಟಿತು. ಈ ಕಲಬುರ್ಗಿಯ ನೆಲದಲ್ಲಿ ಒಂದು ಗಜಲಿನ ಗಲ್ ಗಲ್ ನಾದವನ್ನು ಕೊಟ್ಟು, ಇನ್ನು ಅದು ಮಂಗಳೂರಿನ ನೆಲದಲ್ಲಿಯೂ ಆಗಲಿ, ಬೆಂಗಳೂರಿನ ನೆಲದಲ್ಲಿಯೂ ಆಗಲಿ, ಮೈಸೂರಿನ ನೆಲದಲ್ಲಿಯೂ ಆಗಲಿ, ಹಾಗೆ ಆದಾಗ ಈ ಗಜಲ್ ಕನ್ನಡದಲ್ಲಿ ಸಹ ತನ್ನದೇ ಆದ ಸ್ಥಾನಮಾನವನ್ನು ಹೊಂದಿಕೊಂಡು ಮುಂದೆ ಹೋಗ್ತದೆ. ಈ ಹಾದಿ ಇಲ್ಲಿಗೆ ನಿಲ್ಲುವ ಹಾದಿ ಆಗದಿರಲಿ, ಇದು ಮುಂದಕ್ಕೆ ನಡೆಯುವ ಹಾದಿ ಆಗಿರಲಿ ಎನ್ನುತ್ತಾ ಒಂದು ಈ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಾಯಶಃ ನನಗೆ ಕೊಟ್ಟ ಸಮಯ ಮುಗೀತು. ಹೈತೋರವರು ಸ್ವಲ್ಪ ಪರ್ಮಿಷನ್ ಕೊಟ್ಟಿದ್ದಾರೆ, ಯಾಕಂದರೆ ನೀವು ದೂರದಿಂದ ಬಂದವರು ಅಂತೇಳಿ. ಭಾವದಲ್ಲೇ ಬಂದಾಗ ಕವಿಯಾಗಿ ಬರೆದು ಬಿಡು, ಪ್ರೀತಿಸಲೆ ನಿಂದಾಗ ನಯವಾಗಿ ಒಲಿದು ಬಿಡು, ವಾಯುಪಥವೆಂದಿಗೂ ದೃಷ್ಟಿಗೋಚರವಲ್ಲ, ಎದೆಯ ದನಿ ಮಿಡಿದಾಗ ಮುದವಾಗಿ ಕರೆದು ಬಿಡು, ಅತಿಥೇಯರೇ ಎಲ್ಲ ಸ್ವಂತ ಮನೆ ಸಂಭ್ರಮದಿ ಹೂವರಳಿ ದೊರೆತಾಗ ಹದವಾಗಿ ಮುಡಿದು ಬಿಡು, ಬಿಡಿಸಿರುವ ಕೊಡೆಯಾಗು ನೆರಳಾಗ ಸಿಗದಿರದು, ನರಳದಿಹ ಕೊರಳಾಗಿ ಬಳಿಬಾಗಿ ಹಿಡಿದು ಬಿಡು, ಎರಡು ಕೈ ಸೇರದೆಯೇ ಚಪ್ಪಾಳೆಯಾಗುವುದೇ, ಕಂಧರದ ದನಿ ನೀಡಿ ಸ್ವರವಾಗಿ ಮಿಡಿದು ಬಿಡು, ನಿರ್ವಾಣ ಸುಂದರಿಗೆ ವಸನ ಕೊಂಕಣ ಶೋಭೆ, ಬಿರಿದ ಅದರದ ಸವಿಯ ನವಿರಾಗಿ ಸೆಳೆದು ಬಿಡು, ಒಬ್ಬಂಟಿ ಆದಾಗ ಸುರೇಶ ಕಡ್ಡಿಯೊಂದರ ಹಾಗೆ ವ್ಯರ್ಥ, ಹಿಡಿಸೂಡಿಯಾದಾಗ ಒಂದಾಗಿ ಮೊಡೆದು ಬಿಡು.
ಒಂದು ರೀತಿಯಲ್ಲಿ ಚಾಲನೆ ಕೊಟ್ಟಿದ್ದೇನೆ. ನಾನು ಚಾಲಕ ಅಲ್ಲ, ಹಾಗಾದರೂ ನನಗೊಂದು ಅವಕಾಶ ಕೊಟ್ಟದ್ದಕ್ಕೆ ನಾನು ಕಲಿತು ಡ್ರೈವ್ ಮಾಡಿ ಈಗ ಕೂತ್ಕೊಳ್ತೇನೆ.